मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಸಿಯಾನ್ ವೀಕ್ಷಕರೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯ ಗಣರಾಜ್ಯೋತ್ಸವದ ಶುಭಾಶಯಗಳು. ಜೊತೆಗೆ ಸರ್ ನಿಮಗೂ ಶುಭಾಶಯಗಳು.
ಎಲ್ರಿಗೂ ಶುಭಾಶಯಗಳು.
Thank you sir. Sir, ಇವತ್ತಿನ ವಿಚಾರ ಏನಂದ್ರೆ, ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ಅದ್ರಲ್ಲಿ ಏನ್ ವಿಶೇಷ ಅಂತ ನೀವು ಕೇಳ್ಬೋದು. ಆದ್ರೆ ಬಿಜೆಪಿ ಆರ್ ಎಸ್ ಎಸ್ಗೆ ಇವತ್ತು ಒಂದು ಜಪ ಮಾಡ್ಬೇಕಾಗಿದೆ. ಗಣರಾಜ್ಯೋತ್ಸವವನ್ನ ಅವ್ರು ಒಪ್ಪಲ್ಲ. ಯಾಕಂದ್ರೆ ಆರ್ ಎಸ್ ಎಸ್ ಬಿಜೆಪಿ ಇವರು ನಮ್ಮ ದೇಶದ ಸಂವಿಧಾನ, ರಾಷ್ಟ್ರಧ್ವಜ, ಪ್ರಜಾಪ್ರಭುತ್ವ, ರಾಷ್ಟ್ರಗೀತೆ ಇವು ಯಾವನ್ನೂ ಒಪ್ಪಲ್ಲ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಮನ ಮಂದಿರ ಕಟ್ಟದ ಮೇಲೆ ನಮ್ಗೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳಿ ಮೋಹನ್ ಭಾಗವತ್ ಆರ್ ಎಸ್ ಎಸ್ ಮುಖ್ಯಸ್ಥರು ಹೇಳಿದ್ರು. ಆದ್ರೆ ಇವತ್ತು ಬೇರೆ ರೀತಿ ಮಾತನಾಡ್ತಾ ಇದ್ದಾರೆ. ಇವತ್ತು ಅವ್ರು ಮಾತಾಡಿದ್ದಾರೆ, ಭಿವಂಡಿ ಅನ್ನೋ ಒಂದು ಊರಲ್ಲಿ ಮಾತನಾಡಿ ಹೇಳ್ತಿದ್ದಾರೆ. ಮೋಹನ್ ಇವತ್ತು ಧ್ವಜಾರೋಹಣ ಸಹ ಮಾಡಿದ್ದಾರೆ. ಅವ್ರು ಮಾತಾಡಿರೋ ವಿಚಾರ ಅಂದ್ರೆ ಅಂಬೇಡ್ಕರ್ ಮತ್ತು ಧರ್ಮ ಅನ್ನೋ ವಿಚಾರ ವಿಚಾರದಲ್ಲಿ ಮಾತನಾಡ್ಬಿಡಿ ಮಾತನಾಡಿ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು ಯಾವಾಗ್ಲೂ ಆ ಧರ್ಮದ ಬಗ್ಗೆ, ಯಾವ ಅಂಬೇಡ್ ಧರ್ಮದ ಬಗ್ಗೆ ಮಾತನಾಡಿ ಅವ್ರು ಹೇಳಿದ್ದಾರೆ. ಯಾವ ಅಂಬೇಡ್ಕರ್ನ ಅಮಿತ್ ಶಾ ಇತ್ತೀಚೆಗೆ ಅವಮಾನ ಮಾಡಿದ್ರು, ಆಗೇನು ಮಾತಾಡ್ಲಿಲ್ಲ. ಅಮಿತ್ ಶಾಗೆ ಮತ್ತು ಮೋದಿಗೆ ಇದು ಕೊನೆ ಮೊಳೆ ಮೊಳೆ ಹೊಡೆಯೋಕೆ ಇವ್ರು ಮಾತನಾಡ್ತಾರ? ಏನ್ ಅವರ ಹಿಂದಿನ ಅಜೆಂಡಾ? ಈ ಎಲ್ಲ ವಿಚಾರಗಳನ್ನ ರಿಜಿಸ್ಟರ್ ಆಗಿರುವಂತ ಆರ್ ಎಸ್ ಎಸ್ ನ ಮುಖ್ಯಸ್ಥರಾದ ಹನುಮೇಗೌಡ್ರನ್ನ ಮಾತನಾಡಿಸ್ತಾ ಕೇಳೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ.
ಸರ್ ಈಗ ಈಗ ಹೊಗಳ್ತಾ ಇದ್ದಾರೆ, ಅಮಿತ್ ಶಾ ಅವರನ್ನ ತೆಗಳ್ತಾ ಇದ್ದಾರೆ, ಅಂಬೇಡ್ಕರ್ನ ಹೊಗಳ್ತಾ ಇದ್ದಾರೆ. ಅಂಬೇಡ್ಕರ್ಗೆ ಅವಮಾನ ಆದಾಗ ಇವ್ರು ಮಾತಾಡ್ಲಿಲ್ಲ. ಇತ್ತೀಚೆಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೆಲ್ಲ ಸ್ವಾತಂತ್ರ್ಯ ಬಂದಿದ್ದು ಇಪ್ಪತ್ತೆರಡರಲ್ಲಿ ಅಂತ ಹೇಳಿದ್ರು. ಇವರ ದ್ವಿಮುಖ ನೀತಿಯನ್ನ ನೀವು ಯಾವ ರೀತಿ ನೋಡ್ತೀರಾ?
ಮೊದಲನೇದಾಗಿ ಎಪ್ಪತ್ತ ಐದು ವರ್ಷಗಳು ತುಂಬಿದ ನಂತರ ಎಪ್ಪತ್ತ ಆರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ಎಲ್ಲರಲ್ಲಿ ಹಂಚ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಗಣರಾಜ್ಯೋತ್ಸವ ಅಂತಂದ್ರೆ ನಮ್ಮ ಒಕ್ಕೂಟ ವ್ಯವಸ್ಥೆ ಅಂದ್ರೆ ಅನೇಕ ರಾಜ್ಯಗಳು, ಅಂದ್ರೆ ನಮ್ಮ ದೇಶದಲ್ಲಿ ಇರುವಂತಹ ಸುಮಾರು ಮೂವತ್ತೊಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಎಲ್ಲವನ್ನ ಸೇರಿಸಿ ಒಕ್ಕೂಟ ವ್ಯವಸ್ಥೆ ಅಂತ ಕರೀತಾರೆ. ಈ ಒಕ್ಕೂಟ ವ್ಯವಸ್ಥೆಗೆ ಒಂದು ಸಂವಿಧಾನವನ್ನ ನಾವು ಅಳವಡಿಸ್ಕೊಂಡ್ವಿ. ಆ ಅಳವಡಿಸ್ಕೊಂಡಂತಹ ಸಂವಿಧಾನ ನಮಗೆ ನಾವೇ ಅರ್ಪಿಸಿಕೊಂಡಂಥದ್ದು. ಆ ನಮಗೆ ನಾವೇ ಅರ್ಪಿಸಿಕೊಂಡದ್ದು ಅಂತಂದ್ರೆ ವಿ the people ಅಂದ್ರೆ ನಾವೆಲ್ಲರೂ ಸೇರಿ ನಮಗೆ ನಾವೇ ಮಾಡ್ಕೊಂಡಿದೀವಿ. ಇದು ಯಾರೋ ಒಬ್ರು ಕೊಟ್ಟಿದ್ದಲ್ಲ, ಯಾರೋ ಒಬ್ರು ನಮ್ಮ ದೇಶದ ಮೇಲೆ ಹೇರಿದ್ದಲ್ಲ. ಹಾಗಾಗಿ ನಮಗೆ ನಾವೇ ಒಪ್ಪಿಕೊಂಡಂತ ಇದು ಸಂವಿಧಾನ.
ಆದ್ರೆ ಆರ್ ಎಸ್ ಎಸ್ ಒಪ್ಪಿಲ್ಲ, ಆರ್ ಎಸ್ ಎಸ್ ಒಪ್ಪಿಲ್ಲ.
ಅದನ್ನ
ಅವರು ಚಿಂತನ ಗಂಗಾನ ಅಳವಡಿಸ್ಬೇಕು ಅನ್ನೋದು ವಿಚಾರ ಇದಾರೆ.
ಹಾಗಾಗಿ ಇವತ್ತು ನಾವು ಆ ಸಂವಿಧಾನವನ್ನ ಒಪ್ಪಿ ಅಲ್ಲಿಂದ ಇಲ್ಲಿಯವರೆಗೆ ದೇಶದ ಆಡಳಿತವನ್ನ ನಡೆಸ್ಕೊಂಡು ಬಂದಿದ್ವಿ. ಈಗ ಎಪ್ಪತ್ತೈದು ವರ್ಷಗಳು ಕಳೆದಿದೆ. ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಉತ್ಸವವನ್ನ ಆಚರಣೆ ಮಾಡಿದೀವಿ. ಆದ್ರೆ ದುರ್ದೈವ, ಈ ದೇಶದಲ್ಲಿ ಇರುವಂತಹ ಯಾವ ಒಂದು ಆರ್ ಎಸ್ ಎಸ್ ಇದೆ, ಆ ಆರ್ ಎಸ್ ಎಸ್ ನ ಬೆರಳೆಣಿಕೆಯ ಅಥವಾ ಇವತ್ತಿನ ಲಕ್ಷಾಂತರ ಅಥವಾ ಕೋಟ್ಯಾಂತರ ಮಂದಿ ಇದನ್ನ ಒಪ್ಪಿಲ್ಲ, ಅಥವಾ ಹಿಂದೆ ಒಪ್ಪಿದ್ದಂಥವರು ಆರ್ ಎಸ್ ಎಸ್ ನ ಗುಲಾಮರಾಗಿ ಇವತ್ತು ಆ ಸಂವಿಧಾನವನ್ನ ಒಪ್ಪದಂತೆ, ಒಪ್ಪಿಲ್ಲದಂತೆ ಅಂದ್ರೆ ದ್ವಂದ್ವದ ನಿಲುವಿನಲ್ಲಿ ಮಾತನಾಡ್ತಾ ಇದ್ದಾರೆ. ಒಂದು ಕಡೆ ಮೋಹನ್ ಭಾಗವತ್ ಇವತ್ತು ಹೇಳಿದರೆ ಗಣರಾಜ್ಯೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳಿ, ಆ ಗಣರಾಜ್ಯೋತ್ಸವದ ಭಿವಂಡಿ ಅಂತ ಹೇಳಿ ಅಂದ್ರೆ ಮಧ್ಯಪ್ರದೇಶ ಅನ್ಸ ಮಹಾರಾಷ್ಟ್ರ ಅಂತ ಅನ್ಸುತ್ತೆ, ಭಿವಂಡಿ ಅನ್ನೋಂಥದ್ದು ಗೊತ್ತಿಲ್ಲ ನನಗೆ. ಅಲ್ಲಿ ಈ ಗಣರಾಜ್ಯೋತ್ಸವದಲ್ಲಿ ರಾಜ್ಯೋತ್ಸವದ ಫ್ಲಾಗ್ ಹಾಸ್ಟಿಂಗ್ ಧ್ವಜಾರೋಹಣ ಮಾಡಿ ಮಾತನಾಡ್ತಾ ಹೇಳಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಅಂತ ಮುಂದೆ ಚರ್ಚೆ ಮಾಡೋಣ. ಮೊದಲನೇದು, ಅವರು ಈ ರಾಜ್ಯೋತ್ಸವವನ್ನ ಆಚರಣೆ ಮಾಡಿದ್ದು ದ್ವಂದ್ವ ನಿಲುವು. ಅಂದ್ರೆ ಈ ಹಿಂದೆ ಕೇವಲ ಹತ್ತು ದಿನಗಳ ಹಿಂದೆ ಹೇಳಿದಂತಹ ನಮಗೆ ಸ್ವಾತಂತ್ರ್ಯ ಲಭಿಸಿದ್ದೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅನ್ನುವಂಥದ್ದು. ಅಂದ್ರೆ ಒಂದು ವರ್ಷದ ಹಿಂದೆ ರಾಮ ಮಂದಿರ ನಿರ್ಮಾಣದ ನಂತರ, ರಾಮ ಮಂದಿರ ಉದ್ಘಾಟನೆ ನಂತರ ಅಂತ ಹೇಳದಂಥವ್ರು ಇವತ್ತು ರಾಜ್ಯೋತ್ಸವ ಆಚರಣೆಗೆ ಹೋಗಿದ್ದೇ ಅವರ ದ್ವಂದ್ವ ನಿಲುವಿಗೆ ಮೊದಲನೇ ನಿದರ್ಶನ. ಇನ್ನು ಎರಡನೆಯದು, ಅವರು ಭಾಷಣ ಮಾಡ್ತಾ ಹೇಳಿದರೆ ನಮ್ದು ತ್ರಿವರ್ಣ ಧ್ವಜ ಅಂತ. ಆದ್ರೆ ಸಂಘದ ಸಭೆ ಸಮಾರಂಭ ಬೆರವ ಇದು ಬೈಠಕ್ಗಳಲ್ಲಿ ಅವರು ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಇದು ತೇಪೆ ಧ್ವಜ, ನಮ್ಮ ರಾಷ್ಟ್ರ ಧ್ವಜ ಅಲ್ಲ ಅಂತ ಹೇಳ್ತಾರೆ. ಭಗವದ್ ಧ್ವಜವೇ ನಮ್ಮ ಧ್ವಜ ಅಂತ ಹೇಳುವಂತವ್ರು, ರಾಷ್ಟ್ರಗೀತೆ ವಂದೇ ಮಾತರಂ ಆಗ್ಬೇಕು ಅಂತ ಒತ್ತಾಯ ಮಾಡುವಂತವ್ರು, ಸ್ವಯಂ ಸೇವಕರಿಗೆ ಗಿಳಿಪಾಠ ಮಾಡುವಂತವ್ರು ಇವತ್ತು ರಾಷ್ಟ್ರಧ್ವಜ ಆರಿಸಿ ರಾಷ್ಟ್ರಗೀತೆಗೆ ಜನಗಣ ಮನವನ್ನ ಹೇಳಿರುವಂತದ್ದು ಒಂದ್ ರೀತಿಯ ದ್ವಂದ್ವ ನಿಲುವು, ಅಂದ್ರೆ ಅವರ ಮಾನಸಿಕ ಸ್ಥಿತಿಗತಿಗೆ ಒಂದು ದ್ವಂದ್ವ ನಿಲುವಿನ ಆ ದ್ವಂದ್ವ ನಿಲುವಿಗೆ ಕೈಗನ್ನಡಿ ಹಿಡಿದಂತೆ ಇದೆ. ಈ ಸಂದರ್ಭದಲ್ಲಿ ಅವರು ಮುಂದುವರೆದು ಹೇಳಿದಂಥದ್ದು ಧಮ್ಮ ಧಮ್ಮ ಚಕ್ರ ಅಂತ. ಅದು ಧರ್ಮ ಚಕ್ರ, ಧಮ್ಮ ಅಂದ್ರೆ ಧರ್ಮ ಅಂತ. ಧರ್ಮ ಚಕ್ರ ಅನ್ನುವಂಥದ್ದು ಅದು ಸನಾತನ ಅಥವಾ ಹಿಂದೂ ಸಂಸ್ಕೃತಿಯ ಪ್ರತೀಕ ಅಲ್ಲ. ಅದು ಧಮ್ಮ ಚಕ್ರ ಬಂದು ಬುದ್ಧನ ಧರ್ಮ ಚಕ್ರ. ಅದು ಅಶೋಕ ಸ್ತಂಭ ಇರುವಂತ ಅಶೋಕ ಸ್ತಂಭ ಬಂದು ಅಶೋಕನ ರಾಜ್ಯದ ಆಡಳಿತದ ಸಂಕೇತದ ಆ ಸಿಂಹಗಳ ಹೊಂದಿರುವಂತಹ ಧರ್ಮಚಕ್ರ, ಅದನ್ನ ಬಾಬಾ ಸಾಹೇಬ್ರು ಬೌದ್ಧ ಧರ್ಮದ ಹಿನ್ನೆಲೆಯಲ್ಲಿ ಅದನ್ನ ಸೇರಿಸಿ ರಾಷ್ಟ್ರಧ್ವಜವನ್ನ ಮಾಡಿದ್ದಿದ್ದು. ಆದ್ರೆ ಇವತ್ತು ಅವರು ಧರ್ಮ ಚಕ್ರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹಿನ್ನೆಲೆ ಏನು ಅನ್ನುವಂಥದ್ದು ಮುಂದೆ ಮುಂದಿನ ದಿನಗಳಲ್ಲಿ ಇವರ ಕುತಂತ್ರ ಬಯಲಾಗೋದಿದೆ, ಇವರ ಷಡ್ಯಂತ್ರ ಬಯಲಾಗುತ್ತೆ. ಇದನ್ನ ನಾವು ಗಮನಿಸಬೇಕಾಗಿದೆ. ಇವತ್ತು ನಾನು ಗಮನಿಸಿದಂತಹ ಕೆಲವು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರಿ ಕಾರ್ಯಕ್ರಮಗಳು, ಆ ಕಾರ್ಯಕ್ರಮಗಳಲ್ಲಿ ಭಾರತ ಮಾತೆಯ ಚಿತ್ರ, ಇಷ್ಟಿನಿಂದ ಭಾರತ ಮಾತೆಯ ಚಿತ್ರ ಇರ್ತಿರ್ಲಿಲ್ಲ. ಇವತ್ತು ಭಾರತ ಮಾತೆ ಭಾರತ ಮಾತೆಯ ಕೈಯಲ್ಲಿ ಇಲ್ಲ ಭಗವದ್ ಧ್ವಜ ಅಲ್ಲ ಅಥವಾ ತ್ರಿವರ್ಣ ಧ್ವಜ ಇರುವಂತಹ ಫೋಟೋಗಳನ್ನ ಇಟ್ಟು ಮಾಡಿದರೆ, ಆ ಭಗವದ್ ಧ್ವಜದ ಅಥವಾ ಭಾರತ್ ಮಾತೆಯ ಚಿತ್ರ ಆರ್ ಎಸ್ ಎಸ್ ನವರು ಕ್ರಿಯೇಟ್ ಮಾಡಿದ್ದು. ಇವತ್ತು ಕೆಲವು ಕಡೆ ಭಾರತ ಮಾತೆಯ ಭಗವದ್ ಧ್ವಜ ಹಿಡಿದಿರುವಂತಹ ಭಾರತ ಮಾತೆಯ ಚಿತ್ರವನ್ನ ಇಟ್ಟಿರುವಂತದ್ದು ನನ್ನ ಗಮನಕ್ಕೆ ಬಂದಿದೆ.
ಒಂದ್ ನಿಮಿಷ ಸರ್, ಹಾಗಾದ್ರೆ ಇಲ್ಲಿ ಯಾವ ಸರ್ಕಾರ ಇದೆ?
ಇದು ಅದನ್ನೇ ಈಗ ಹೇಳೋ ಇದೀನಿ. ಇಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ನೇತೃತ್ವದ ಆಡಳಿತ ಇದ್ರೂ ಕೂಡ ಕಾಂಗ್ರೆಸ್ಸಿನ ಮಂತ್ರಿಗಳೇ ಈ ಧ್ವಜವನ್ನ ಹಾರಿಸುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಮೊದಲನೇ ಪ್ರಶ್ನೆ. ಆದ್ರೆ ಕಾಂಗ್ರೆಸ್ಸಿನ ಒಬ್ಬ ಮಂತ್ರಿ ಹೇಳ್ತಾರಂತೆ ಒಬ್ಬ ಶಾಸಕರಿಗೆ, ಅವರು ಹೇಳಿದ್ದೇನು ಅಂತ ಹೇಳಿದ್ರೆ, ಆರ್ ಎಸ್ ಎಸ್ ನವರು ಏನ್ ತಪ್ಪು ಮಾಡಿದ್ದಾರೆ, ಅವ್ರಿಗೂ ಇರ್ಲಿ ಬಿಡಿ, ಅದು ಇರ್ಲಿ ಬಿಡಿ, ಅವರು ನಮ್ಮ ಜೊತೆಯಲ್ಲಿ ಇರ್ಲಿ ಬಿಡಿ ಅನ್ನುವಂಥ ಮಾತುಗಳನ್ನ ಒಬ್ಬ ಸಚಿವರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್
ಸಚಿವರ ಹೆಸರು ಹೇಳ್ಬೋದಾ?
ಯಾರು ಸಚಿವರು?
ಆ ಅದನ್ನ ಸಮಯ ಬಂದಾಗ ನಾನು ಹೇಳ್ತೀನಿ. ಆದರೆ ಆ ರೀತಿ ಮಾತನಾಡ್ತಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿಗರಲ್ಲಿ ಆರ್ ಎಸ್ ಎಸ್ ನ ವಿಚಾರಧಾರೆ ಇಲ್ಲ ಹೆದರ್ತಾ ಇದ್ದಾರೆ, ಅಥವಾ ಈ ಕಾಂಗ್ರೆಸ್ಸಿನ ಸಚಿವರು ಆರ್ ಎಸ್ ಎಸ್ ನವರೇ ಇವತ್ತಿನ ಸರ್ಕಾರದಲ್ಲಿ ಇದ್ದಾರೆ ಅನ್ನುವಂತಹ ಒಂದು ವಿಚಾರ ಕಂಡು ಬರ್ತಾ ಇದೆ. ಇನ್ನು ತ್ರಿವರ್ಣ ಧ್ವಜ ಅನ್ನುವಂಥದ್ರ ಬಗ್ಗೆ ಅವರು ಹೆಚ್ಚು ವ್ಯಾಖ್ಯಾನ ಮಾಡಲಿಲ್ಲ, ಬರೀ ಧರ್ಮ ಧ್ವಜವನ್ನ ಮಾತ್ರ, ಧರ್ಮ ಚಕ್ರದ ಬಗ್ಗೆ ಮಾತ್ರ ವ್ಯಾಖ್ಯಾನ ಮಾಡಿದ್ದಾರೆ. ಇಲ್ಲಿ ಅತ್ಯಂತ ಮುಖ್ಯವಾಗಿರುವಂಥದ್ದು ಇದು. ಆದ್ರೆ ಇಲ್ಲಿ ಅವರು ಧರ್ಮ ಅನ್ನುವಂಥದ್ದನ್ನ ಪೂಜೆ ಅನ್ನುವಂಥ ಶಬ್ದವನ್ನ ಬಳಕೆ ಮಾಡಿದ್ದಾರೆ. ಧರ್ಮಕ್ಕೂ ಪೂಜೆಗೂ ಸಂಬಂಧ ಇಲ್ಲ. ಧರ್ಮ ಅನ್ನುವಂಥದ್ದು ಬುದ್ಧನ ಆ ಧರ್ಮ ಏನು ಅಂದ್ರೆ ಮಾನವತೆಯ ಸಂದೇಶ. ಬುದ್ಧ ಸಾರಿದ್ದು ಶಾಂತಿ, ಸಹನೆ, ಸೋದರತ್ವ, ಸಮಾನತೆ, ಇದನ್ನ ಬುದ್ಧ ಹೇಳಿದನೆ ವಿನಃ ಧರ್ಮ ಅನ್ನುವಂಥದ್ದು ಪೂಜೆ ಮಾಡ್ಕೊಂಡಿರ್ರಿ ಅಂತ ಅವ್ರು ಹೇಳಿರ್ಲಿಲ್ಲ. ಆದ್ರೆ ಇದರಲ್ಲಿ ನನಗೆ ಒಂದು ಲಿಂಕ್ ಸಿಕ್ಕಿದೆ. ಆ ಲಿಂಕ್ ಸಿಕ್ಕಿರೋದ್ರಲ್ಲಿ ಧಮ್ಮ ಅಂದ್ರೆ ಪೂಜೆ ಅನ್ನುವಂಥದ್ದನ್ನ, ಧರ್ಮದ ನಡವಳಿಕೆ ಅನ್ನುವಂಥದ್ದನ್ನ ಅವರು ಹೇಳಿದ್ದಾರೆ ಅಂತ ಹೇಳಿ ಅವರು ಬರ್ದಿದ್ದಾರೆ ಒಂದು ಮಾಧ್ಯಮದವರು. ಇಲ್ಲಿ ನೋಡಿ, ಸನಾತನ ಧರ್ಮ ಅನ್ನುವಂಥದ್ದನ್ನ ಇವರು ಅಂಬೇಡ್ಕರ್ ಎಲ್ಲೂ ಕೂಡ ಮಾತನಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಈ ಸನಾತನ ಧರ್ಮ ಅಥವಾ ಹಿಂದೂ ಧರ್ಮ ಅನ್ನುವಂಥದ್ದು ಅದೊಂದು ಹುಚ್ಚರ ಸಂತೆ, ತಿಕ್ಕಲರ ತಿಕ್ಕಲರ ಸಂತೆ ಅಂತೇಳಿ ವಿವೇಕಾನಂದರು ಕೂಡ ಹೇಳಿದ್ರು. ಯಾಕೆ ಅಂದ್ರೆ ಈ ಹಿಂದುತ್ವದಲ್ಲಿರುವಂತಹ ಕಂದಾಚಾರ, ಮೂಢನಂಬಿಕೆ, ಅಸ್ಪೃಶ್ಯತೆ, ಮೌಢ್ಯ ಇದುಗಳನ್ನ ನೋಡಿ ಬೇಸತ್ತು ಧರ್ಮ ಅನ್ನುವಂಥದ್ದು ಮಾನವತೆಯ ಸಂದೇಶ ಆಗ್ಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ವಿಶ್ವಮಾನವ ವಿವೇಕಾನಂದ ಅಂತ ಹೇಳಿ ಅವರ ಹೆಸರಿನಲ್ಲಿ ಒಂದು ಪುಸ್ತಕ ಬಂದಿದೆ. ಅವರು ವಿಶ್ವ ಮಾನವತೆಯನ್ನ ಸಾರಿದ್ದಕ್ಕಾಗಿ ವಿಶ್ವಮಾನವ ವಿಜೇತ ವಿವೇಕಾನಂದ ಅನ್ನುವಂಥ ಪುಸ್ತಕವನ್ನ ಬರೆದಿರುವಂಥದ್ದು. ಇದನ್ನ ನಾವು ನೆನಪಿ ನೆನಪಿಟ್ಕೊಳ್ಬೇಕಾಗಿದೆ. ಇನ್ನು ಅವರು ಸೋದರತ್ವ ಮತ್ತು ಸಮಾನತೆ ಅನ್ನುವಂಥ ವಿಚಾರದಲ್ಲಿ ಅವರು ಮಾತನಾಡಿದರೆ, ಈ ಸೋದರತ್ವ ಮತ್ತೆ ಸಮಾನತೆ ಅನ್ನುವಂಥದಕ್ಕೆ ಒಂದು ಇದನ್ನು ಕೂಡ ಹೇಳ್ತಾರೆ ಶ್ಲೋಕವನ್ನ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರ ವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ ಅಂತೇಳಿ. ಅಂದರೆ ನಾವು ಒಟ್ಟಿಗೆ ಕೂಡೋಣ, ಒಟ್ಟಿಗೆ ಸೇರೋಣ, ಒಟ್ಟಿಗೆ ಊಟ ಮಾಡೋಣ, ನಾವೆಲ್ಲರೂ ಕೂಡ ಸೋದರತೆಯ ಭಾವನೆಯಿಂದ ಇರೋದನ್ನ ಹಂಚ್ಕೊಳ್ಳೋಣ, ನಾವೆಲ್ಲರೂ ಕೂಡ ತೇಜಸ್ವಿಗಳು ಅಂದ್ರೆ ನಮ್ಮ ಜ್ಞಾನ ವೃದ್ಧಿ ಆಗಲಿ ಅನ್ನುವಂತಹ ಈ ಶ್ಲೋಕದ ಅರ್ಥವನ್ನ ಹೇಳಿಕೊಡುವಂತಹ ಆರ್ ಎಸ್ ಎಸ್ ನಲ್ಲಿ ಮುಂದುವರೆದು ಇದೆ. ನಾವು ಪರಸ್ಪರ ದ್ವೇಷ ಮಾಡದೆ ಇರುವ ರೀತಿಯಲ್ಲಿ ನಾವು ಬದುಕೋಣ ಅನ್ನುವಂಥದ್ದು ಸಾಲಿದೆ. ಆದ್ರೆ ಆರ್ ಎಸ್ ಎಸ್ ನವರು ದಿನ ಬೆಳಗಾದ್ರೆ ದ್ವೇಷ, ಅಸೂಯೆ, ಮೋಸ, ವಂಚನೆಗಳಿಂದನೇ ಇವತ್ತು ಅವರ ಜೀವನ ನಡೀತಾ ಇದೆ. ಆರ್ ಎಸ್ ಎಸ್ ಅನ್ನ ಸಂಸ್ಥೆಯನ್ನ ನೋಂದಣಿ ಮಾಡದೆ ದೇಶಕ್ಕೆ ಮೋಸ ವಂಚನೆ ಮಾಡ್ತಾ ಲೆಕ್ಕಾಚಾರವನ್ನ ಬಚ್ಚಿಟ್ಟು ಆ ಬೇನಾಮಿ ಆಸ್ತಿಗಳನ್ನ, ಬೇನಾಮಿ ಹಣ ಕೂಡಿಟ್ಕೊಂಡು ಇವರು ಮಾಡ್ತಾ ಇರುವಂತಹ ಈ ವ್ಯಕ್ತಿಗಳು ಇವರ ವಿಚಾರಧಾರೆ ಒಪ್ಪಿದ್ರೆ ಮಾತ್ರ ಪ್ರೀತಿಸ್ತಾರೆ, ಇಲ್ಲಾಂದ್ರೆ ದ್ವೇಷಿಸ್ತಾರೆ. ಅಥವಾ ಇವರನ್ನ ಓವರ್ಟೇಕ್ ಮಾಡುವಂತಹ ಬುದ್ಧಿ ಏನಾದ್ರೂ ಇದ್ದರೆ, ಅಂದ್ರೆ ತೇಜಸ್ಸು ಅಂದ್ರೆ ಹೆಚ್ಚು ಬುದ್ಧಿವಂತರಾದ್ರೆ ಅಂತವರನ್ನ ದೂರ ತಳ್ಳುವ ಒಂದು ಕೆಲಸವನ್ನ ಮಾಡ್ತಾರೆ. ಇವತ್ತು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡೋದಕ್ಕೆ ಕಾರಣವೇ ಅವರೊಂದು ಹಿಂದುಳಿದ ಜನಾಂಗದಲ್ಲಿ ದೇಶಕ್ಕೆ ಬೇಕಾದಂತ ಸಂವಿಧಾನವನ್ನ ಕೊಟ್ಟಿದ್ರಿಂದ ಅವರನ್ನ ದ್ವೇಷ ಮಾಡುವ ಅಥವಾ ಅಪಮಾನ ಮಾಡುವಂತಹ ಕೆಲಸವನ್ನ ಅಮಿತ್ ಶಾ ಅವರು ಮಾಡಿದ್ರು. ಅದು ಏನೇ ಇರ್ಲಿ, ಇವತ್ತು ಸಂವಿಧಾನವನ್ನ ಅಳವಡಿಸ್ಕೊಂಡಂತಹ ಎಪ್ಪತ್ತಾರನೆಯ ದಿನವನ್ನ ನಾವು ಸಂಭ್ರಮದಿಂದ ಆಚರಣೆ ಮಾಡಿರುವಂತಹ ಸಂದರ್ಭದಲ್ಲಿ ಒಂದು ದುಃಖದ ಸಂಗತಿಯನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಅದು ಏನು ಅಂದ್ರೆ, ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತ ಹೇಳ್ತಾ ಇದ್ದಂತಹ ಬಿಜೆಪಿಯವರು ಹಾದಿ ಬೀದಿಗಳಲ್ಲಿ ಮಾತನಾಡ್ತಿದ್ರು. ಅದನ್ನ ಆ ಬರೆದಂತಹ ಅಂಬೇಡ್ಕರ್ ಅವರನ್ನ ಸಂಸತ್ತಿನೊಳಗಡೆ ಅಪಮಾನ ಮಾಡಿದ್ರು. ಆದರೆ ಈಗ ಸ್ವಾಮೀಜಿಗಳು ಸಂವಿಧಾನವನ್ನ ಬದಲಿಸಬೇಕು, ನಮಗೆ ಗೌರವ ಕೊಡುವಂತಹ ಸಂವಿಧಾನ ಬೇಕು ಅಂತ ಹೇಳಿದಂತಹ ಸ್ವಾಮೀಜಿಗಳಿಂದ ಇವತ್ತು ಅದರ ಸುದ್ದಿಯನ್ನು ಹೊರಗಡೆ ಹಾಕಿದರೆ. ಫೆಬ್ರವರಿ ಮೂರನೇ ತಾರೀಕು ಆ ಸಂವಿಧಾನವನ್ನ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡುವ ರೀತಿಯಲ್ಲಿ ಕಾರ್ಯಕ್ರಮ ನಡೆಯೋದಿದೆ. ಆ ಸಂವಿಧಾನ ಯಾವುದು ಅಂದ್ರೆ ಹಿಂದೂ ರಾಷ್ಟ್ರ ಸಂವಿಧಾನ. ಹಿಂದೂ ರಾಷ್ಟ್ರ ಸಂವಿಧಾನ ಅನ್ನುವಂತಹ ಐನೂರೊಂದು ಪುಟಗಳ ಸಂವಿಧಾನವನ್ನ ತೆರೆಮರೆಯಲ್ಲಿ ಸಿದ್ಧ ಮಾಡಿದ್ದಾರೆ.
ಒಂದ್ ನಿಮಿಷ ಸರ್, ಹಿಂದೂ ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನ ಹಾಗೆ ಕೊಟ್ಬಿಡೋಣ. ಇವತ್ತು ಸ್ವಾಮೀಜಿಗಳು ಸೆಪ್ಟ ಕ್ಷಮಿಸಿ ಫೆಬ್ರವರಿ ಎರಡಕ್ಕೆ ಹಿಂದೂ ರಾಷ್ಟ್ರ ಸಂವಿಧಾನ ಅಂತ ಹೇಳಿ ಹೊಸ ಸಂವಿಧಾನವನ್ನ ಅವರು ಲಾಂಚ್ ಮಾಡ್ಕೊಳ್ತಿದ್ದಾರೆ. ಅದು ಸ್ವಾಮೀಜಿಗಳಿಗೂ ಮಾತ್ರ, ಇದು ದೇಶದ ಸಂವಿಧಾನ ಅಲ್ಲ, ನಮ್ಮ ಸಂವಿಧಾನ ಎಲ್ಲ ಕಾಲಕ್ಕೂ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನವೇ ನಮ್ಮ ಸಂವಿಧಾನ. ಈ ದೇಶದಲ್ಲಿ ಇನ್ನು ಎಲ್ಲವೂ ಅತಿರೇಕವಾಗಿ ಆಗ್ತಾ ಇದೆ. ಈಗ ಒಳಗಿರೋ ಜನ ಬೀದಿಗಿಳಿಯುವಂತ ಸಮಯ ಬಂದಿದೆ. ಮುಂದುವರಿಸಿ ಸರ್.
ಐನೂರೊಂದು ಪುಟಗಳ ಈ ಹಿಂದೂ ರಾಷ್ಟ್ರ ಸಂವಿಧಾನವನ್ನ ಅವರು ಬಿಡುಗಡೆ ಮಾಡೋರಿದ್ದಾರೆ. ಆ ಸಂವಿಧಾನದ ಪ್ರಕಾರ ಇನ್ನ ಮುಂದಿನ ದಿನಗಳಲ್ಲಿ, ಅಂದ್ರೆ ಆರ್ ಎಸ್ ಎಸ್ ನವರು ಅಥವಾ ಬಿಜೆಪಿಯವರು ಹೇಳ್ತಿದ್ರಲ್ಲ ಸಂವಿಧಾನ ಬದಲಿಸ್ತೀವಿ, ಬದಲಿಸ್ಲಿಕ್ಕೆ ಬಂದಿರೋರು ಅಂತ ಹೇಳಿ, ಆ ರೀತಿಯ ಸಂವಿಧಾನವನ್ನ ಏನಾದ್ರೂ ಈ ದೇಶಕ್ಕೆ ಅಳವಡಿಸಿಕೊಂಡರೆ ಆಗ ಆ ಈ ದೇಶದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕಾದರೆ ಆ ವ್ಯಕ್ತಿ ಕಡ್ಡಾಯವಾಗಿ ವೇದಾಧ್ಯಯನ ಮಾಡಿರಬೇಕು. ವೇದಾಧ್ಯಯನ ಅಂತ ಹೇಳಿದ್ರೆ ಅದರ ಸಂಸ್ಕೃತ, ಸಂಸ್ಕೃತದ ಲಕ್ಷಾಂತರ ಶ್ಲೋಕಗಳು ಅವನಿಗೆ ಗೊತ್ತಿರಬೇಕು. ಅಂದರೆ ಕನ ಈ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿದೆ. ಇಲ್ಲಿ ಆಚಾರ ವಿಚಾರ ಏನು ಪೂಜೆ ಅಥವಾ ಅವರ ಧಾರ್ಮಿಕ ಆಚರಣೆಗಳು, ಆ ಆಹಾರ, ಉಡುಗೆ ತೊಡುಗೆ ಎಲ್ಲವೂ ಭಿನ್ನವಾಗಿದೆ. ಕೇರಳ ಇದ್ದಾಗೆ ತಮಿಳ್ನಾಡಿಲ್ಲ, ತಮಿಳ್ನಾಡು ಇದ್ದಾಗೆ ಕರ್ನಾಟಕ ಇಲ್ಲ, ಕರ್ನಾಟಕ ಇದ್ದ ಹಾಗೆ ಆ ಮಹಾರಾಷ್ಟ್ರ ಅಥವಾ ಆಂಧ್ರ ಪ್ರದೇಶ, ತೆಲಂಗಾಣ ಇಲ್ಲ, ಅಥವಾ ಪೂರ್ವಾಂಚಲಗಳು ಇಲ್ಲ. ಅಂದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿರುವಂತಹ ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಇನ್ನು ಮುಂದೆ ಸಂಸ್ಕೃತ ಕಡ್ಡಾಯವಾಗಿ ಓದಬೇಕು. ಆ ಸಂಸ್ಕೃತ ಓದಿದ್ರೆ ಅರ್ಥ ಆಗೋದು ಯಾರಿಗೆ? ಇವತ್ತು ಆ ಸಂಸ್ಕೃತವನ್ನ ಓದಿ ಅಧ್ಯಯನ ಮಾಡ್ತಾ ಇರುವಂತಹ ಅವರ ಕುಟುಂಬದವರಿಗೆ ಬರೋದಿಲ್ಲ, ಅರ್ಥವಾಗೋದಿಲ್ಲ. ಯಾಕೆ ಅಂದ್ರೆ ಯಾರು ವೇದಾಧ್ಯಯನ ಮಾಡಿರ್ತಾರೆ ಅವರಿಗೆ ಶ್ಲೋಕಗಳು ಒಂದಿಷ್ಟು ಅರ್ಥ ಗೊತ್ತಿರಬಹುದು. ಇನ್ನು ಅವ್ರ ಮನೆಯಲ್ಲಿರುವಂತಹ ನಾಲ್ಕಾರು ಜನರಿಗೆ ಆ ಸಂಸ್ಕೃತದ ಗಂಧ ಗಾಳಿಯೇ ಇರೋದಿಲ್ಲ. ಇಂತಹ ವೇದಾಧ್ಯಯನ ಮಾಡಿದಂತಹವರಿಗೆ ಮಾತ್ರ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶ. ಮತ್ತು ಈ ದೇಶ
ಇದನ್ನ ಹೇಳ್ತಿರೋದು ಸ್ವಾಮೀಜಿಗಳಲ್ವಾ ಸರ್? ಅವ್ರು ಯಾರು ನಮ್ಗೆ ಹೇಳಕ್ಕೆ?
ಅಲ್ಲ ಹೇಳೋದು ಬೇರೆ, ಆದ್ರೆ ಈ ದೇಶದಲ್ಲಿ ಸಂವಿಧಾನವನ್ನು ಬದಲಿಸುವಂತಹ ಷಡ್ಯಂತ್ರ ಮುಂದುವರೆದಿದೆ. ಇಲ್ಲಿಯವರೆಗೂ ಆರ್ ಎಸ್ ಎಸ್ ನವರು ಅಥವಾ ಬಿಜೆಪಿಯವರು ಬೀದಿನಲ್ಲಿ ಮಾತನಾಡ್ತಾ ಇದ್ದಂಥದ್ದು ಇವತ್ತು ವೇದಿಕೆಗಳಲ್ಲಿ ಅಧಿಕೃತವಾಗಿ ಪುಸ್ತಕ ರೂಪದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಈ ದೇಶದ ಬಹುಸಂಖ್ಯಾತರು ಯಾರಿದ್ದಾರೆ ಅಂತವರ ಪರಿಸ್ಥಿತಿ ಏನು ಅನ್ನುವಂಥದ್ದನ್ನ ಇನ್ನೊಂದು ಚುಟುಕಾಗಿ ನಾನು ಮುಂದೆ ಹೇಳ್ತಾ ಇದ್ದೀನಿ. ಈ ಸಂಸ್ಕೃತದ ಈ ಏನು ಶ್ಲೋಕಗಳನ್ನ ಬಾಯ್ಪಾಠ ಮಾಡುವುದರ ಜೊತೆಗೆ, ಅಧ್ಯಯನ ಮಾಡುವುದರ ಜೊತೆಗೆ, ಇನ್ನು ಮುಂದೆ ಯಾರು ಹಿಂದುತ್ವವನ್ನ ಒಪ್ಪಿದರೆ ಅಂತವರಿಗೆ ಮಾತ್ರ ಮತದಾನದ ಹಕ್ಕು. ಅಂದರೆ ನೇರವಾಗಿ ಈ ದೇಶದಲ್ಲಿರುವಂತಹ ಮುಸಲ್ಮಾನ ಅಥವಾ ಕ್ರಿಶ್ಚಿಯನ್ರಿಗೆ ಮತದಾನದ ಹಕ್ಕು ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಇದೆಲ್ಲವನ್ನ ಅಳವಡಿಸಿಕೊಂಡಿದ್ದಾರೆ. ಅಂತಹ ಸಂವಿಧಾನವನ್ನ ಈ ದೇಶಕ್ಕೆ ಅಳವಡಿಸಿಕೊಂಡರೆ ಅಂದರೆ ಈ ಸನಾತನ ಸಂಸ್ಕೃತಿ ಅಥವಾ ಇವತ್ತಿನ ಹಿಂದೂ ಸಂಸ್ಕೃತಿ ಅಂತ ಹೇಳ್ತಾ ಇದ್ದಾರೆ, ಅದು ಚಾತುರ್ವರ್ಣದ ಸಂಸ್ಕೃತಿ. ಅಂದ್ರೆ ಈಗಾಗಲೇ ಸ್ವಾಮೀಜಿಯವರು ಹೇಳಿದ್ರಲ್ಲ, ನಮಗೆ ಗೌರವ ಕೊಡುವಂತಹ ಸಂಸ್ಕೃ ಸಂವಿಧಾನ ಬೇಕು ಅಂತ. ಆ ರೀತಿಯಲ್ಲಿ ಆ ಸಂವಿಧಾನವನ್ನ ಅಳವಡಿಸಿಕೊಳ್ಳಿಕ್ಕೆ ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ ಈ ದೇಶದಲ್ಲಿ
ಸರ್, ಇಲ್ಲಿ ಈ ಸಂಸ್ಕೃತ ಮಾತಾಡೋರು ಒಂದು ಎರಡು ಪರ್ಸೆಂಟ್ ಜನಗಳು ಮಾತಾಡ್ತಾರೆ, ಅದನ್ನ ಅರ್ಥ ಮಾಡ್ಕೊಳ್ತಾರೆ.
ಈ ದೇಶದಲ್ಲಿ
ಅಂದ್ರೆ ಉಳಿದ ಜನ ಎಷ್ಟಿದ್ದಾರೆ, ಅವ್ರ ಅವರ ಜನಸಂಖ್ಯೆಗೆ ಏನು ಬೆಲೆ ಇಲ್ವಾ? ಹಾಗಾದ್ರೆ ಈ ಹೊಸ ಸಂವಿಧಾನ ಮಾಡ್ತೀನಿ ಅಂತ ಹೇಳಿ ಹೊರಟಿರೋರ್ಗೆ, ಮತ್ತೆ ಇದು ದೇಶದ್ರೋಹದ ಕೆಲಸ, ಯಾಕೆ ನಮ್ಮ ರಾಜ್ಯದಲ್ಲಿ ಆಕ್ಷನ್ ತಗೊಳ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆ ಇಲ್ಲಿ.
ಈ ಸಂದರ್ಭದಲ್ಲಿ ಇದೇ ಸಂವಿಧಾನದ ಆಧಾರದ ಮೇಲೆ ಚುನಾವಣೆಯಲ್ಲಿ ಆರಿಸಿ ಬಂದಿರುವಂತಹ ಸಂಸದರು ಈ ವಿಚಾರವನ್ನ ಗಂಭೀರವಾಗಿ ಚರ್ಚೆ ಮಾಡಬೇಕಾಗಿತ್ತು. ಅದರಲ್ಲಿಯೂ ವಿಶೇಷವಾಗಿ ಸಂವಿಧಾನದ ಮೀಸಲಾತಿಯಿಂದ ಆಯ್ಕೆಯಾಗಿ ಬಂದಿರುವಂತಹ ಯಾವ ಅಂಬೇಡ್ಕರ್ ಅವರನ್ನೇ ಮುಂದೆ ಇಟ್ಕೊಂಡು ಅವರ ಹೆಸರಿನ ಮೇಲೆ ಸಂಘಟನೆ ಕಟ್ಟಿ ತಮ್ಮ ಪ್ರಭಾವ ಬೀರಿ ಇವತ್ತು ಮೀಸಲಾತಿಯ ಕ್ಷೇತ್ರದಿಂದ ಆರಿಸಿ ಬಂದಿರುವಂತಹ ಸುಮಾರು ಇನ್ನೂರು ಸಂಸದರು ಇದರ ಬಗ್ಗೆ ಧ್ವನಿ ತೆಗೆಯಬೇಕಾಗಿದೆ. ಎಲ್ಲೋ ಒಂದ್ ಕಡೆ ನಮ್ಮ ರಾಜ್ಯದ ಒಬ್ಬ ಹಿಂದೆ ಬಿ ಎಸ್ ಪಿ ನಾಯಕರಾಗಿದ್ರು, ಇವತ್ತು ಬಿಜೆಪಿಯಲ್ಲಿ ಸೇರ್ಕೊಂಡಿದ್ದಾರೆ. ಅಂಬೇಡ್ಕರ್ ಅವರು ಅವರಿಗೆ ಗೌರವ ಕೊಡುವಂತ ಎಲ್ಲ ಕೆಲಸವೂ ಆಗ್ತದೆ ಅಂತ ಹೇಳ್ತಾ ಇದ್ದಂತಹ ಯಾವ ಒಂದು ಮಹೇಶ್ ಅವರು ಇವತ್ತು ಇದನ್ನ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಅಥವಾ ಈ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಮೀಸಲಾತಿಯ ಮೇಲೆ ಗೆದ್ದು ಅಧಿಕಾರದಲ್ಲಿ ಕುಳಿತಿರುವಂತಹ ಯಾವ ಒಂದು ಸಂಸದರಿದ್ದಾರೆ ಅವರು ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಬಿಜೆಪಿ ನನ್ನ ಈಗಿನ ಆ ಏನು ಸಿಕ್ಕಿರುವಂತ ಮಾಹಿತಿಗಳ ಹಿನ್ನೆಲೆಯಲ್ಲಿ ಅದು ಇವತ್ತಲ್ಲ ನಾಳೆ ಒಂದು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿಯಾದರೂ ಅವರು ಸಂವಿಧಾನವನ್ನು ಅಳವಡಿಸಲಿಕ್ಕೆ ಸಿದ್ಧರಾಗ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಅರ್ಥವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಇವತ್ತು ಸಂವಿಧಾನದ ಆಚರಣೆ ಅಥವಾ ಸಂಭ್ರಮಾಚರಣೆ ಮಾಡಿಕೊಂಡು ಮನೆಯಲ್ಲಿ ಕುಳಿಯೋದು ಕೂತ್ಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಸಂವಿಧಾನಕ್ಕೆ ಆಪತ್ತಿನ ಕಾಲಗಳು ಹತ್ತಿರ ಬರ್ತಾ ಇದೆ. ಹಾಗಾಗಿ ನಾವು ಜಾಗೃತರಾಗಬೇಕಾಗಿದೆ. ನಮ್ಮ ಸಂವಿಧಾನ ಮತ್ತೆ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಬೀದಿಗಿಳಿಯಲೇಬೇಕಾದಂತಹ ಪರಿಸ್ಥಿತಿ ಬರ್ತಾ ಇದೆ. ಇದನ್ನ ಮತ್ತಷ್ಟು ಗಂಭೀರವಾಗಿ ಯೋಚನೆ ಮಾಡಲಿ ಎನ್ನುವಂತಹ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇದು ಒಂದು ದೊಡ್ಡ ಶಾಕಿಂಗ್ ಈ ದೇಶಕ್ಕೆ ಮತ್ತು ದೇಶ ದ್ರೋಹದ ಕೆಲಸ ಇದು. ಇದು ನಮ್ಮ ರಾಜ್ಯದಲ್ಲೇ ಸ್ವಾಮೀಜಿಗಳು ಈ ರೀತಿ ಬಿಡುಗಡೆ ಮಾಡ್ತಿದ್ದಾರೆ ಅಂದ್ರೆ ಸರ್ಕಾರ ಏನು ನಿದ್ದೆ ಮಾಡ್ತಾ ಇದೆಯಾ?
ನಮ್ಮ ರಾಜ್ಯದಲ್ಲ, ಇದು ಆ ವಿಶೇಷವಾಗಿ ಕುಂಭಮೇಳದಲ್ಲಿ ಆಗ್ತಾ ಇರುವಂತದ್ದು.
ಹ್ಮ್ ಹ್ಮ್
ಕುಂಭಮೇಳದಲ್ಲಿ ಇಡೀ ದೇ ಇಡೀ ದೇಶದ ಎಲ್ಲ ಸಾಧು ಸಂತ ಸನ್ಯಾಸಿಗಳು ಒಟ್ಟಿಗೆ ಸೇರಿದರೆ ಅಲ್ಲಿ ಬಹುತೇಕರು ಇರುವಂತರು ಶೂದ್ರ ಸಮಾಜದವರೇ. ಆದರೆ ಇವತ್ತು ನಿನ್ನೆ ಇವತ್ತಿನಿಂದನ ಒಂದು ಏನೋ ಒಂದು ಕೆಲವು ಜನ ಸೇರಿರಬಹುದು, ಇನ್ನು ಸೇರಿದಾರೋ ಇಲ್ಲೋ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಅವರು ಅಲ್ಲಿ ಧರ್ಮ ಸಂಸತ್ ಅನ್ನುವಂಥದನ್ನ ಸಭೆ ಮಾಡಿ ಆ ಧರ್ಮ ಸಂಸತ್ನಲ್ಲಿ ಈ ಹಿಂದೂ ರಾಷ್ಟ್ರ ಪಂಚಾಂಗವನ್ನ ಬಿಡುಗಡೆ ಮಾಡೋರಿದ್ದಾರೆ.
ನಾನು ಸರ್ಕಾರ ನಿದ್ದೆ ಮಾಡ್ತಿದೀಯಾ ಅನ್ನೋದನ್ನ ಇನ್ನೊಂದಕ್ಕೂ ತಗೋಬೇಕಾಗುತ್ತೆ. ಯಾಕಂದ್ರೆ ಏನು ಧರ್ಮ ಧ್ವಜ ಹಿಡಿದಿರುವಂತಹ ಭಾರತಾಂಬೆಯ ಫೋಟೋವನ್ನ ಇವತ್ತು ಹಾಕಿ ಗಣರಾಜ್ಯೋತ್ಸವ ಮಾಡಿದ್ದಾರಲ್ಲ, ಇವ್ರ ಅಧಿಕಾರಿಗಳು ಸರ್ಕಾರಕ್ಕೆ ಉತ್ತರ ಹೇಳ್ಬೇಕಾಗುತ್ತೆ. ಜೊತೆಗೆ ಈ ಒಂದು ಲಕ್ಷ ಕೋಟಿ ಕೊಟ್ಟಿದ್ದು ಇದೇ ಕಾರಣಕ್ಕ, ಕುಂಭಮೇಳ ಮಾಡ್ಲಿಕ್ಕೆ ಆ ಅಲ್ಲಿನ ಏನು ಶೂದ್ರ ಸ್ವಾಮೀಜಿಗಳಿಗೆ ಕೊಟ್ಟಿದ್ದು ಒಂದು ಲಕ್ಷ ಕೋಟಿ ಇದೇ ಕಾರಣಕ್ಕ. ಅಂದ್ರೆ ಇವರ ಹಿಡನ್ ಅಜೆಂಡಾ, ನೆಕ್ಸ್ಟ್ ಏನ್ ಮಾಡ್ತಾರೆ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ದೇಶಕ್ಕೆ ಒಂದು ಕರಾಳತೆಯನ್ನ ತಂದು ಕೊಡ್ತಾ ಇದ್ದಾರೆ. ನೀವ್ ಹೇಳ್ದಂಗೆ ಖಂಡಿತ ಈಗ ನಮ್ಮ ದೇಶ ವಾಸಿಗಳು ಇವಾಗ ಈಗ ಮನೆಗೆ ಮನೆಯಿಂದ ಹೊರಗ್ ಬರ್ಬೇಕಾಗಿದೆ. ಮೊದ್ಲು ಬದುಕಿದ್ರೆ ಬದುಕನ್ನ ಕಟ್ಕೋಬಹುದು, ಹೀಗೆ ಒಳಗಡೆ ಇದ್ರೆ ಒಳಗಿರೋ ಜನನ ಸೇರಿ ಸುಟ್ಟು ಹಾಕ್ಬಿಡ್ತಾರೆ ಅನ್ನುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಖಂಡಿತ ದೇಶದ ಜನ ಸ್ವಲ್ಪ ಅವರೇ ತುರ್ತು ಪರಿಸ್ಥಿತಿ ನಿರ್ಮಾಣ ಮಾಡಿದಾಗ ಎಲ್ಲ ಆಚೆ ಬರ್ತಾರೆ. ಎಲ್ಲ ಆಚೆ ಬಂದಾಗ ನಾವು ಬದುಕ್ತೀವೋ ಇಲ್ವೋ, ದೇಶ ಇದ್ರೆ ನಮ್ ನಮ್ ಇದು ನಮ್ಮ ದೇಶದಲ್ಲಿ ನಮ್ಗೆ ಏನು ಈಗ ನೀವ್ ಹೇಳ್ದಾಗೆ ಒಂದು ಮತದಾನದ ಹಕ್ಕನ್ನ ಕಿತ್ಕೊಳ್ಳಕ್ ಹೊರಟಿದ್ದಾರೆ ಇವರು. ಮತದಾನದ ಹಕ್ಕನ್ನ ಅಂದ್ರೆ ಸಂಸ್ಕೃತ ಬರೋರ್ಗೆ, ಮೊದ್ಲೆಲ್ಲ ಮುಸಲ್ಮಾನರಿಗೆ ಮತದಾನದ ಹಕ್ಕು ಕೊಡಲ್ಲ ಅಂತ ಇದ್ರು, ಈಗ ಸಂಸ್ಕೃತ ಬರೋರು ಮಾತ್ರ ಮತದಾನದ ಹಕ್ಕು ಅಂದ್ರೆ ಅಂದ್ರೆ ಈ ದೇಶದ ಬಹುತೇಕ ಜನರನ್ನ ಕಡೆಗಣಿಸಿ ಕೇವಲ ಎರಡರಿಂದ ಮೂರ್ ಪರ್ಸೆಂಟ್ ಉನ್ನತ ವರ್ಗದವರು ಅಧಿಕಾರ ಹಿಡಿತಾ ಇದ್ದಾರೆ. ಇವರು ನಮ್ಮ ಸ್ವಾತಂತ್ರ್ಯ ಭಾರತಕ್ಕೆ ಇವ್ರ ಕೊಡುಗೆ ಏನೇನು ಇಲ್ಲ. ಇವರು ಬ್ರಿಟಿಷರ ಜೊತೆ ಸೇರಿ ಗದ್ದಾರ್ ಗದ್ದಾರ್ ಮಾಡಿದವ್ರು ಇವರು.
ಹೌದು, ಆದರೆ ಅವರಿಗೆ ಹೇಳ್ತಿದ್ದಾರೆ, ಅಂಬೇಡ್ಕರ್ ಹೇಳಿದ್ರು ಧರ್ಮದಿಂದ ಮಾತ್ರ ದೇಶ ಬದುಕಲಿಕ್ಕೆ ಸಾಧ್ಯ. ಧಮ್ಮ ಅಂದ್ರೆ ಜ್ಞಾನ ಮತ್ತು ಸೋದರತ್ವ. ಆ ಧಮ್ಮ ಅನ್ನುವಂಥದ್ದು ಆ ಧರ್ಮ ಚಕ್ರದಲ್ಲಿ ಅಡಗಿದೆ, ಅದು ಸೋದರತ್ವದ ಸಂಕೇತ ಅನ್ನುವಂಥ ವ್ಯಾಖ್ಯಾನಗಳನ್ನ ಹೇಳ್ತಾ ಇರೋ ಉದ್ದೇಶವೇ ಇದು ದಿಕ್ಕು ತಪ್ಪಿಸುವಂತಹ ಒಂದು ಉದ್ದೇಶದಿಂದ. ಅಂದ್ರೆ ಮೊನ್ನೆ ಹೇಳಿದಂಥದ್ದನ್ನ ತೇಪೆ ಹಾಕುವ ಕೆಲಸ. ಮೊನ್ನೆ ಅವರು ಮಾತನಾಡಿದಾಗ ರಾಮ ಮಂದಿರ ಉದ್ಘಾಟನೆಯಿಂದ ನಮಗೆ ಸ್ವಾತಂತ್ರ್ಯ ಬಂತು ಅಂತ ಹೇಳಿದಾಗ ಇವರು ಹಿಂದೂ ಮುಸ್ಲಿಂ ವಿಚಾರವನ್ನ ತಗೊಂಡು ಸಾಕಷ್ಟು ಜನ ಟೀಕೆ ಮಾಡಿದ್ರು. ಹಾಗಾಗಿ ಇವತ್ತು ಹಿಂದೂ ಮುಸ್ಲಿಮರು ಅಂದ್ರೆ ಸೋದರರಾಗಿ ಇವತ್ತು ಬದುಕಬೇಕಾಗಿದೆ. ಆ ಸೋದರರಾಗಿ ಜ್ಞಾನವನ್ನ ಸಂಪಾದನೆ ಮಾಡ್ಕೊಂಡ್ರೆ ಧರ್ಮ ಬರ್ತದೆ, ಧರ್ಮದಿಂದ ದೇಶದ ಸುಖ ಶಾಂತಿ ಬರುತ್ತೆ ಅಂತ. ನೀವು ಯಾವ ಧರ್ಮ ಬರುತ್ತೋ ಹೋಗುತ್ತೋ ಗೊತ್ತಿಲ್ಲ, ಆದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಮಾನವತೆಯ ಧರ್ಮ ಬೇಕಾಗಿದೆ, ವಿಶ್ವ ಮಾನವತೆಯ ಧರ್ಮ ಬೇಕಾಗಿದೆ. ಪರಸ್ಪರ ವ್ಯಕ್ತಿಗಳನ್ನ ಪ್ರೀತಿಸುವ ಸೋದರರಂತೆ ಕಾಣುವಂತಹ ಮನೋಭಾವನೆ ಬೇಕಾಗಿದೆ. ಇಲ್ಲಿ ನಾವೆಲ್ಲರೂ ಒಂದೇ ಅಂತ ಹೇಳುವಂತಹ ಮನೋಭಾವನೆ ಬೇಕು. ಆದರೆ ಹಿಂದೂ ರಾಷ್ಟ್ರದಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂತಹ ಈ ಭಾವನೆ ಇದೆ. ಆದರೆ ಮುಂದುವರೆದಾಗ ಇವತ್ತು ಅವರು ಹೇಳ್ತಾ ಇದ್ದಾರೆ ಹಿಂದೂ ರಾಷ್ಟ್ರ ಸಿದ್ಧಾಂತ ಅಂತ. ಅದಾದ್ಮೇಲೆ ಅವರು ಹೇಳ್ತಾರೆ ಸನಾತನ ಸಂಸ್ಕೃತಿ ಅಂತ ಹೇಳಿ. ಹಾಗಿದ್ರೆ ಸನಾತನ ಸಂಸ್ಕೃತಿ ಏನೇ ಹೇಳುತ್ತೆ? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂದರೆ ನಮ್ಮನ್ನ ನಮ್ಮನ್ನ ಹಂತ ಹಂತವಾಗಿ ತುಳಿಲಿಕ್ಕೆ, ಹಂತ ಹಂತವಾಗಿ ದಿಕ್ಕು ತಪ್ಪಿಸ್ಲಿಕ್ಕೆ ಪ್ರಾರಂಭ ಮಾಡಿರುವಂಥದ್ದು ಮೊದಲನೇ ಹಂತ ಹಿಂದೂ ರಾಷ್ಟ್ರ. ಅದಾದ ನಂತರ ಬ್ರಾಹ್ಮಣನೇ ಶ್ರೇಷ್ಠ, ವೈದಿಕ ಧರ್ಮವೇ ಶ್ರೇಷ್ಠ, ಈಗ ಹಿಂದೂ ಧರ್ಮವೇ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬ್ರಾಹ್ಮಣ ಧರ್ಮವೇ ಶ್ರೇಷ್ಠ, ಬ್ರಾಹ್ಮಣ್ಯವೇ ಶ್ರೇಷ್ಠ, ವೈದಿಕ ಧರ್ಮವೇ ಶ್ರೇಷ್ಠ ಅನ್ನುವಂತಹ ದಿನಗಳು ತುಂಬಾ ದೂರ ಇಲ್ಲ. ಆ ಇದನ್ನೇ ಈಗಾಗಲೇ ಪೇಜಾವರ್ಷಿಗಳು ಈ ಹಿಂದೆ ಇದ್ದಂತ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರು ಹೇಳಿದ್ದಾರೆ, ಬ್ರಾಹ್ಮಣ್ಯವೂ ಉಳಿಬೇಕು, ಹಿಂದೂ ಹಿಂದೂ ಕೂಡ ಹಿಂದೂ ಕೂಡ ಉಳಿಬೇಕು. ಅಂದ್ರೆ ಹಿಂದೂ ಅನ್ನುವಂಥದ್ದು ಎಲ್ಲರೂ ಸರ್ವಸಮಾನರು ಅಂತ, ಆದ್ರೆ ಬ್ರಾಹ್ಮಣ್ಯ ಅನ್ನುವಂಥದ್ದು ನಾವೇ ಶ್ರೇಷ್ಠರು ಅನ್ನುವಂಥದ್ದು. ಹಾಗಿದ್ರೆ ಇದೆರಡೂ ಕೂಡ ಎಲ್ಲೋ ಒಂದ್ ಕಡೆ ಮರೆಮಾಚಿ ಮೊದಲು ಹಿಂದುತ್ವದ ಮೆಟ್ಟಲನ್ನ ದಾಟಿ ನಂತರ ಬ್ರಾಹ್ಮಣ್ಯದ ಮೆಟ್ಟಲನ್ನ ಸ್ಥಾಪನೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಕಾಣ್ತಾ ಇದೆ. ಮುಂದೆ ಈ ರೀತಿಯ ಸಂವಿಧಾನ ಬಂದರೂ ಆಶ್ಚರ್ಯ ಇಲ್ಲ.
ಈಗ ನೀವ್ ಹೇಳಿದ್ರಿ ಅವ್ರಿಗೆ ಶ್ರೇಷ್ಠತೆ ವ್ಯಸನ ಅಂತ ಹೇಳಿ, ಈ ಪೇಜಾವರ ಶ್ರೀಗಳಿಗೆ ಅವ್ರಿಗೆ ಅಲ್ಲೇ ಕನಕದಾಸರು ಇವತ್ತು ಯಾ ಎಲ್ಲ ಶೂದ್ರ ವರ್ಗದವ್ರಿಗೆ ದೇವರ ಒಂದು ದರ್ಶನ ಆಗಿದೆ ಅಂತ ಹೇಳಿ ನಮ್ಮ ಆ ಸಾಹಿತ್ಯ, ದಾಸ ಸಾಹಿತ್ಯ ಹೇಳುತ್ತೆ. ಆದ್ರೆ ಇವ್ರಿಗಾಗಿದ್ಯಾ? ಇವ್ರು ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ಬಲ್ಲಿರ ಅಂತ ಕೇಳಿದ್ದಾರೆ. ಇವತ್ಗೂ ಇವ್ರ ತಲೆಯಲ್ಲಿ ಆ ಬುದ್ಧಿನೇ ಬರ್ಲಿಲ್ಲ, ಆ ಪ್ರಶ್ನೆಗೆ ಉತ್ತರನೂ ಗೊತ್ತಿಲ್ಲ. ಅಂದ್ರೆ ಇವ್ರು ನಮ್ಮನ್ನೆಲ್ಲ ನಮ್ಮನ್ನೆಲ್ಲ ಅವರ ಅಡಿಯಾಳಾಗಿ ಮಾಡ್ಕೊಳ್ಳುವಂತಹ ಹುನ್ನಾರನ ಮಾಡ್ತಾ ಇದ್ದಾರೆ ಒಂದ್ ಕಡೆ. ಆದ್ರೆ ಮೋಹನ್ ಭಾಗವತ್ ಇಲ್ಲಿ ಒಂದ್ ಕಡೆ ಧರ್ಮ ಅಂತ ಹೇಳ್ತಾ ಧರ್ಮ ಚಕ್ರದಲ್ಲಿ ಸಮಾನತೆ, ಸ್ವಾತಂತ್ರ್ಯ ಮತ್ತು ಸಹೋರ ಸಹೋದರತ್ವ ಹೇಳುತ್ತೆ ಅಂತ ಹೇಳ್ತಾನೆ. ನಮ್ ಎಲ್ಲರಿಗೂ ಮುಸ್ಲಿಮರು ಒಳಗೊಂಡಂತೆ, ಅಲ್ಪಸಂಖ್ಯಾತರು ಒಳಗೊಂಡಂತೆ, ಶೂದ್ರ ವರ್ಗ ಒಳಗೊಂಡಂತೆ ಬರೀ ಬ್ರಾಹ್ಮಣರಿಗೆ ಮಾತ್ರ ಮತದಾನ ಅಂತ ಹೇಳ್ತಾ ನಮ್ಮನ್ನೆಲ್ಲರನ್ನು ಮುಗಿಸೋ ಪ್ರಯತ್ನ ಶುರುವಾಗೋಗಿದೆ. ಇದಕ್ಕೆ ನಾವು ಸಹ ನಾವು ಸಹ ಜನರನ್ನ ಅವೇರ್ ಮಾಡುವಂತಹ ಕೆಲಸವನ್ನ ನಾಳೆಯಿಂದ ನಾವು ನಾವು ಸಹ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಿ ಜನರನ್ನ ಮಾತನಾಡಿಸ್ತೀವಿ. ಹನುಮೇಗೌಡರು ಸಹ ಇದನ್ನೇ ಮಾಡ್ತಾ ಇದ್ದಾರೆ. ಖಂಡಿತ ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಾ ಇರ್ತಾರೆ ಮುಂದಿನ ದಿನಗಳಲ್ಲಿ. ಹಾ ಸರ್, ಹೇಳಿ ಸರ್.
ಇನ್ನೊಂದು ಅತ್ಯಂತ ಮುಂದುವರೆದ ಭಾಗ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ನಡೆದಿರುವಂತಹ ಏನೊಂದು ಆ ಗಣರಾಜ್ಯೋತ್ಸವದ ಕಾರ್ಯಕ್ರಮ ಆಯ್ತು. ಈ ಕಾರ್ಯಕ್ರಮದಲ್ಲಿ ಜೈ ಶ್ರೀರಾಮ್ ಘೋಷಣೆಯು ಕೂಡ ಮೊಳಗಿದೆ. ಜೈ ಶ್ರೀರಾಮ್ ಘೋಷಣೆಯನ್ನ ಮೊಳಗಿಸುವ ಮೂಲಕ ಅಲ್ಲಿನ ಅಧಿಕಾರಿಗಳು ಮಾಡಿರುವಂತಹ ಒಂದು ಅತ್ಯಂತ ಆಘಾತಕಾರಿ ಇದಾಗಿದೆ. ಅಂದ್ರೆ ರಾಷ್ಟ್ರ ಧರ್ಮ ಅನ್ನುವಂಥದ್ದನ್ನ ಮರೆತು ಹಿಂದೂ ಧರ್ಮವೇ ಶ್ರೇಷ್ಠ ಅನ್ನುವಂಥದಕ್ಕೆ ಬೇಕಾದಂತಹ ಒಂದು ವೇದಿಕೆಯನ್ನ ಸಿದ್ಧ ಮಾಡ್ತಾ ಇರುವಂತಹ ನಿರಂತರವಾದಂತಹ ನೀಚ ಕೆಲಸ ಇವತ್ತು ಬಿಜೆಪಿ ಮತ್ತೆ ಸಂಘ ಪರಿವಾರದವರಿಂದ ನಡೀತಾ ಇದೆ. ಇದು ಏನು ಮುಚ್ಚಿ ಮುಚ್ಚು ಮರೆಯ ಸಂಗತಿಯಲ್ಲ, ಇದು ಬಟ ಬಯಲಾಗ್ತಾ ಇರುವಂತಹ ಸಂಗತಿ. ಈ ಸಂದರ್ಭದಲ್ಲಿ ನಾವು ಎಚ್ಚರ ಆಗಿರಬೇಕಾಗಿದೆ, ಎಷ್ಟು ಎಚ್ಚರ ಆಗ್ಬೇಕಾಗಿದೆ, ಅದಕ್ಕೆ ವೇಗ ಮತ್ತಷ್ಟು ಕೊಡಬೇಕಾಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ದೇಶಕ್ಕೆ ಈಗ ಮೊದಲೊಂದ್ಸರಿ ಪರಿ ತುರ್ತು ಪರಿಸ್ಥಿತಿ ಬಂದಿತ್ತು, ಆದ್ರೆ ಈಗ ಬಂದಿರೋದು ತುರ್ತು ಪರಿಸ್ಥಿತಿ ಅಲ್ಲ, ಎರಡನೇ ಸ್ವಾತಂತ್ರ್ಯದ ಹೋರಾಟ. ಈ ಹೋರಾಟಕ್ಕೆ ಈಗ ನಮ್ಮಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವೇ ಇದ್ರು ಅಧಿಕಾರಿಗಳು, ಕೆಲವಷ್ಟು ಸಚಿವರು ಬಿಜೆಪಿ ಆರ್ ಎಸ್ ಎಸ್ ಜೊತೆ ಜೂಟಾಟ ಆಡ್ತಾ ಇದ್ದಾರೆ. ಇಂಥವ್ರನ್ನ ಕಠಿಣವಾಗಿ ಶಿಕ್ಷಿಸ್ಬೇಕು, ಜೊತೆಗೆ ಜನರು ಎಚ್ಚೆತ್ಕೋಬೇಕು. ಜನ ಸಾಮಾನ್ಯರಿಗೆ ಯಾರ್ ಬೇಕೋ ಅವ್ರನ್ನ ಆರೈ ನಾವು ಆಯ್ಕೆ ಮಾಡಿದೀವಿ, ಅವ್ರನ್ನ ಕಿತ್ತೊಗೆಯುವ ಎಲ್ಲ ಅಧಿಕಾರ ನಮಗಿದೆ ಅಂತ ಹೇಳಿ ಪ್ರತಿಪಾದಿಸ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತೇನೆ ಸರ್. ನಮಸ್ಕಾರ.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.